ನಮಸ್ಕಾರ ರೀ ಎಲ್ಲರಿಗೂ. ಪಂಚಮಿ ಅಂತ ಅಂದ್ಕೂಡ್ದ ಚಕ್ಲಿದು ಎಲ್ಲ ಬೇಕರಿ ಪಳಾರ. ಹಂಗಂದ್ರೆ ನಾವು ಇವತ್ತು ಚಕ್ಲಿಯನ್ನು ಮಾಡ್ಬೇಕಂತ ಅನ್ಕೊಂಡಾಗ ಯಾವ ರೀತಿ ಚಕ್ಲಿಯನ್ನು ಮನೆಯೊಳಗನ ಹಿಟ್ಟು ರೆಡಿ ಮಾಡ್ಕೊಂಡು ಹೆಂಗೆ ಮಾಡೋದು ಅಂಥೇಳಿ ಈ ಒಂದು ರೆಸಿಪಿಯನ್ನು ಶೇರ್ ಮಾಡ್ತಾನೋ. ಇದು ಓನ್ಲಿ ಹಿಟ್ಟನ್ನು ತೋರಿಸ್ತೇನೆ ರೀ ನಾನು ನಿಮ್ಗೆ. ಇನ್ನು ನಾಳೆ ವಿಡಿಯೋದಾಗ ಏನಕ್ಕತ್ತಂದ್ರೆ ನಾಳೆ ರೆಸಿಪಿ ಒಳಗೆ ಚಕ್ಲಿ ಹೆಂಗೆ ಮಾಡೇವಿ, ಏನೇನು ಹಾಕಿ ಮಾಡೇವಿ ಅನ್ನೋದೆಲ್ಲ ಪೂರ್ತಿ ಲಾಗನ್ನ ನೋಡ್ಬೋದು. ಇವತ್ತು ನೋಡಿರಿ ಹಿಟ್ಟಷ್ಟು ತೋರ್ಸತ್ತನೋ ಹೆಂಗೆ ಮಾಡೋದು ಅಂಥೇಳಿ, ಹಿಟ್ಟನ್ನು ಯಾವ ರೀತಿ ತಯಾರು ಮಾಡೋದು ಅಂಥೇಳಿ. ರೇಷನ್ ಹಾಕಿದ್ರೆ ಸಾಕ್ರಿ, ಮನೆಯೊಳಗೆ ನಾವು ಏನಂದ್ರೆ Chakkuli hittu ರೆಡಿ ಮಾಡ್ಬೋದು ನೋಡಿರಿ. ಈಗ ಒಂದು ಕಪ್ನಷ್ಟು ರೇಷನ್ ಅಕ್ಕಿ ಹಾಕೊಂಡನ್ರಿ, ಎರಡನೇ ಕಪ್ ಹಾಕೊಂಡನು. ಇವನ್ನ ನಾವು ಸ್ವಚ್ಛಗೆ ಕೇರೆ ನುಸಿ ಪಸಿ ಏನೂ ಇಲ್ಲ ಅಂದಾಗ ಈ ಥರ ಏನು ಮಾಡಿರಿ, ಚಂದ ನಮಗೆ ಕೆರ್ಕೊಂಡ ಈ ಒಂದು ದೊಡ್ಡ ಪಾತ್ರೆ ಒಳಗೆ ಹಾಕೊಂಡು ಹುರ್ಕೋರಿ. ಬಾಳಗಿದ್ದು ತೋರಿ ಅಥವಾ ಬುಟ್ಟಿಯಾರ ಇಟ್ಕೋರಿ. ಇವನ್ನ ನಾವು ಆದಷ್ಟು ಕೈ ಬಿಡ್ದಂಗೆ ಲೋ ಫ್ಲೇಮ್ದಾಗ ಇಟ್ಟು ಚಂದ ನಮಗೆ ಹುರ್ಕೋರಿ. ಅವು ಹೆಂಗೆ ಇರ್ಬೇಕಂದ್ರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ. ಈಗ ಬೆಳಗದಲ್ರಿ, ಅದ್ರಾಗ ನಾವು ಸ್ವಲ್ಪ ಹೌದೋ ಇಲ್ಲೋ ಒಂದಿಟ್ಟು ಚೇಂಜ್ ಆಗಬೇಕು. ಅಲ್ಲಿ ಮಟನೂ ನೀವು ಕೈ ಬಿಡ್ದಂಗೆ ಹುರ್ಕೊರಿ. ಅದೇ ರೀತಿ ಈಗ ಇದಕ್ಕೆ ನೀವು ನಾನು ಏನು ಮಾಡ್ತೇನೆಂದ್ರೆ ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಅಂದ್ರೆ ಧನಿಯಾ ಕಾಳು, ನೀವು ಆಮೇಲೆ ಧನಿಯಾ ಪೌಡ್ರ್ ಜೀರಾ ಪೌಡ್ರ್ ಹಾಕೋ ಬದಲು ಈಗ ಹಾಕಿಬಿಡ್ರಿ. ಕೊತ್ತಂಬರಿ ಕಾಳು ಒಂದು ಸ್ಪೂನಷ್ಟು, ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕೊಂಡು ನೋಡಿರಿ. ಆಮೇಲೆ ಇದಕ್ಕೆ ನೀವು ಕಡ್ಲೆಬೇಳೆಕ್ಕಿಂತ ಪುಟಾಣಿ ಹಾಕೋದು ಭಾರಿ ಚಲೋ ರೀ. ಯಾಕಂತಂದ್ರೆ ಭಾರಿ ಮಸ್ತ್ ಪಳ್ಳಕ್ಕಾವು. ನೀವು ಈ ಒಂದು ಕಪ್ ಹಾಕೋದು ಚಲೋ ರೀ. ನಾನು ದೀಡ್ ಕಪ್ ಹಾಕೇನು, ಅಗದಿ ಕೈಯಾಗ ಇದಾಗವಲ್ಲ ನೋಡ್ರಿ, ಅಷ್ಟು ಚಂದ ನಮಗೆ ಅಷ್ಟು ಮಸ್ತ್ ಆಗ್ಯಾವು. ನೀವು ಒಂದು ಕಪ್ ಹಾಕ್ತಾನಂದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಈಗ ನಾ ಏನು ದೀಡ್ ಕಪ್ ಹಾಕೇನಲ್ರಿ ಅಷ್ಟು ಹಾಕ್ರಿ ನಡಿತೈತಿ. ಈಗ ನೋಡಿರಿ ನಮ್ಮ ಕಾಳು ಎಲ್ಲ ಇಷ್ಟು ರೆಡಿ ಆಯಿತು. ಇದನ್ನು ನೀವು ಗಿರ್ನಿಗಾರ ಕೊಡ್ರಿ ಟೈಮ್ ಇತ್ತಂದ್ರೆ, ಇಲ್ಲ ಅಂತಂದ್ರೆ ನಮ್ದು ಇದ್ರಿ ಜಾರ್ ಚಲೋ ಐತ್ರಿ, ಅದ್ರೊಳಗೆ ನಾನು ಮಿಕ್ಸಿ ಮಾಡ್ಕೊಂಡು. ಈ ಥರ ನಮ್ಮ ಹಿಟ್ಟು ರೆಡಿ ಆಯ್ತು ನೋಡಿರಿ, ತೋರಿಸ್ತಾನು. ಹಿಟ್ಟು ಹಿಂಗೆ ಬಂತು. ಈಗ ನಾಳೆ ವಿಡಿಯೋದಾಗ ಏನು ಮಾಡ್ತಾನೆ ರೀ, ಈ ಹಿಟ್ಟನ್ನು ಯೂಸ್ ಮಾಡಿ ನಾನು ಯಾವ ರೀತಿ ಚಕ್ಲಿ ಮಾಡಿದ್ದೇನೆ ಅನ್ನೋದನ್ನು ತೋರಿಸ್ತೇನೆ ರೀ. ಮಿಸ್ ಮಾಡ್ದೆ ನೋಡಿರಿ. ಮತ್ತು ನಮ್ಮ ಈ ಒಂದು ರೆಸಿಪಿಗೆ ಏನು ಮಾಡಿರಿ, ಸಪೋರ್ಟ್ ಮಾಡಿರಿ ಎಲ್ಲರೂ. ನಮಸ್ಕಾರ.